ನಾನು ಇವ್ರ ಹತ್ರ ನಾನು ಫ್ರೂಟ್ ಕೇಳ್ತಾ ಇದ್ದೀನಿ ಫ್ರೀಯಾಗೆ. ಭಯ್ಯ ಮೇರಾ ಪಾಸ್ ಪೈಸಾ ನಹೀ, ಏಕ್ ಫ್ರೂಟ್ ಸೇವಾ ಕರ್ತಾಯೆ. ಹೋಟೆಲ್ ಕಾಣ್ತು, ಈ ಹೋಟೆಲ್ ಹತ್ರ ಟಿಫನ್ ಕೇಳೋಣ, ಏನು ಹೇಳ್ತಾರೆ ನೋಡೋಣ. ಸೊ ಟಿಕೆಟ್ ತಗೊಂಡಿದ್ದೀನಿ. ಟಿಕೆಟು ಒಬ್ಬರಿಗೆ 20 ರೂಪಾಯಿ. ನಾನಿವಾಗ ತೋರ್ಸೋದಕ್ಕೆ ಹೋಗ್ತಾ ಇರೋದು ನಿಮಗೆ 1ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರುವಂತಹ ಕೆಲವೊಂದು ಕಲ್ಲಿನ ಗುಹೆಗಳಿದ್ದಾವೆ. ಸೊ ಈ ಜಾಗದಲ್ಲಿ ಒಂದು ಖಂಡಗಿರಿ ಇದೆ ಮತ್ತು ಒಂದು udaaygiri ಇದೆ. ಟಿಕೆಟ್ ಇಸ್ಕೊಂಡು ಅದು ಕೊಡ್ತಾ ಇದ್ದಾರೆ. ಸೊ ಇವಾಗ ಇದೆಲ್ಲ ನೋಡ್ತಾ ಇದ್ದರೆ ನನಗೆ ಮಹಾರಾಷ್ಟ್ರ ಮತ್ತು ಮಹಾರಾಷ್ಟ್ರದಲ್ಲಿರೋ ಅಜಂತ ಎಲ್ಲೋರ ಅದೆಲ್ಲ ನೆನಪಾಗ್ತಾ ಇದೆ. ಸೊ ಇಲ್ಲಿ ಆ ಹಿಂದೂ ಧರ್ಮದ ಗುಹೆಗಳು ಆ ಥರ ಯಾವುದೂ ಇಲ್ಲ. ಫುಲ್ ಇಲ್ಲಿರೋದು ಜೈನ ಧರ್ಮದ ಗುಹೆಗಳು. ಸೊ ಎಷ್ಟು ಗುಹೆಗಳಿದ್ದಾವೆ ಅದ್ರ ಬಗ್ಗೆ ಎಲ್ಲ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ಹೇಳ್ತಾ ಹೋಗ್ತೀನಿ. ಸೊ ಈ ಗುಹೆಗಳು ಏನಕ್ಕೆ ನಿರ್ಮಾಣ ಮಾಡಿದರು ಅಂತ ಹೇಳೋದಾದರೆ, 1ನೇ ಶತಮಾನದಲ್ಲಿ ಜೈನ ಸನ್ಯಾಸಿಗಳು ಕೆಲವೊಂದು ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಈ ಒಂದು ಗುಹೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಇವು ದೊಡ್ಡ ದೊಡ್ಡ ಗುಹೆಗಳೇನಲ್ಲ, ತುಂಬ ಚಿಕ್ಕ ಚಿಕ್ಕ ಗುಹೆಗಳು ಒಂಥರ. ಸೊ ಇಲ್ಲಿ ಕೆಲವೊಂದು ವಿಗ್ರಹಗಳಿದ್ದಾವೆ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಕೆತ್ತನೆ ಮಾಡಿದಾರಲ್ಲ, ಇದೆಲ್ಲದೂ ಕೂಡ 1ನೇ ಶತಮಾನದಲ್ಲಿ ಜೈನ ಧರ್ಮದವರು ಕೆತ್ತನೆ ಮಾಡಿರೋದು. ಸೊ ನೋಡಿ, ಇವಾಗ ನೋಡ್ತಾ ಇದ್ರಲ್ಲ, ಇಷ್ಟು ದೊಡ್ಡ ಗುಹೆಗಳು ಇವೆಲ್ಲ. ತುಂಬ ಡೆಕೋರೇಟ್ ಮಾಡಿದ್ದಾರೆ. ಬಟ್ ಇದೆಲ್ಲ ಮರಳುಗಲ್ಲಾಗಿರೋದ್ರಿಂದ ಬೇಗ ಬೇಗ ಎಲ್ಲ ಸೌದೋಗ್ತಾ ಇದೆ. ಸೊ ಇಲ್ಲೊಂದು ಗುಹೆ ಇದೆ. ಇದು ನಾವು ಇವಾಗ ನೋಡ್ತಾ ಇರೋದು ಖಂಡಗಿರಿ ಅಂತ. ಈ ಖಂಡಗಿರಿನಲ್ಲಿ ಎಷ್ಟು 18 ಗುಹೆಗಳಿದ್ದಾವೆ. ಅಂದರೆ 18 ಗುಹೆಗಳು ಕೂಡ ಇಷ್ಟು ಚಿಕ್ಕ ಚಿಕ್ಕ ಗುಹೆಗಳೇ. ಸೊ ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ ನೋಡಿ, ಇವೆಲ್ಲ ಒಡೆದಾಕಿದ್ದಾರೆ ಮತ್ತು ಕರ್ಗೋಗಿದ್ದಾವೆ ಎಲ್ಲ. ನೋಡಿ ಯಾವ ಥರ ಇದೆ. ಮತ್ತು ಇಲ್ಲೂ ಒಂದು ಗುಹೆ ಇದೆ. ಈ ಗುಹೆ ನೋಡಿ ಹೇಗಿದೆ. ಈ ಥರ ಎಲ್ಲ ಮಾಡಿದ್ದಾರೆ. ಇದು ಕೂಡ ತುಂಬ ಅದ್ಭುತವಾಗಿದೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದನ್ನ ರಾಣಿ ಗುಹೆ ಅಂತಾರೆ. ಇದನ್ನ 1ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಖಂಡಗಿರಿ ಮತ್ತು ಉದಯಗಿರಿನಲ್ಲಿ ಎಷ್ಟು ಗುಹೆಗಳಿದಾವೋ ಅದು ಎಲ್ಲದಕ್ಕಿಂತ ಒಂದು ದೊಡ್ಡ ಗುಹೆ ಅಂದರೆ ಇದೇ ಗುಹೆ. ಇದು ರಾಣಿ ಗುಹೆ ಅಂತಾರೆ ಇದನ್ನು. ಇದರಲ್ಲಿ ಕೆಲವೊಂದು ಚಿತ್ತಾರಗಳಿದ್ದಾವೆ, ಅದೆಲ್ಲ ನೋಡ್ಕೊಂಡು ಹೋಗೋಣ ಮುಂದೆ. ಸೊ ಈ ರಾಣಿ ಗುಹೆನ ಒಬ್ಬರು ಇಲ್ಲಿ ಕುತ್ಕೊಂಡು ಪೇಂಟಿಂಗ್ ಮಾಡ್ತಿದ್ದಾರೆ ನೋಡಿ. ಭಯ, ಇವರ ನಾಮ್ ಕ್ಯಾ?
मेरा नाम विद्युत।
ವಿದ್ಯುತ್. ಸೂಪರ್ ಆಗಿದೆ ಡ್ರಾಯಿಂಗು.
Thank you. कहाँ से आप?
ಕರ್ನಾಟಕ, ಬೆಂಗಳೂರು.
कर्नाटका।
हाँ।
यूट्यूब चैनल है आपका?
हाँ, मेरा यूट्यूब चैनल है।
Nice nice bro.
Thank you. ये इतिहास मालूम है? ये इतिहास मालूम?
नहीं नहीं, इतना कुछ नहीं पता, बस सब टाइम पे बना था, इतना कुछ नहीं पता इसके बारे में। नहीं जानते।
ಓಕೆ.
ये प्रैक्टिस करने आए हम लोग।
ಹಾಂ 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 ಓಕೆ. ಸೊ ಅವ್ರು ಹೇಳಿದ್ದು ಏನೋ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಡ್ರಾಯಿಂಗ್ ಅಂತ ಹೇಳಿದ್ದಾರೆ. ಸೊ ಇವಾಗ ಒಳಗಡೆ ಹೋಗಿ ನೋಡೋಣ.
ನೋಡಿ, ಇಲ್ಲಿ ಯಾವುದೋ ಒಂದು ಪ್ರಾಣಿ ಇತ್ತು ಅನಿಸುತ್ತೆ. ಆ ಪ್ರಾಣಿ ಅದ್ರ ಪಾಡಿಗೆ ಅದು ಹಂಗೆ ಕರ್ಗೋಗಿದೆ ದಿನ ಕಳೀತಾ. ಅಂದರೆ ಇವನ್ನೆಲ್ಲ 1ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರೋದ್ರಿಂದ ನೋಡಿ, ಇಲ್ಲಿ ಕೆಲವೊಂದು ಯುದ್ಧ ಮಾಡ್ತಾ ಇದ್ದಾರೆ. ಈ ಕಡೆ ಆನೆಗಳಿದ್ದಾವೆ, ಇಲ್ಲೆಲ್ಲ ಆನೆನ ಹೊಡಿತಾ ಇದ್ದಾರೆ. ಮತ್ತು ಇಲ್ಲೆಲ್ಲ ಮನುಷ್ಯರು ಎಳೆದಾಡ್ತಾ ಇದ್ದಾರೆ. ಇನ್ನು ಏನೇನೋ ತುಂಬ ಚೆನ್ನಾಗಿದೆ ನೋಡಿ. ಆಗಿನ ಕಾಲದ ಮನುಷ್ಯರು ಆನೆಗಳನ್ನೇ ಹೊಡೆದಾಕಾರ, ಅಷ್ಟು ಪ್ರಬಲವಾಗಿದ್ರು ಜನಗಳು. ಒಂದು ಡೌಟು. ಇದ್ಯಾವುದು ನೋಡುಗರು, ಇದ್ಯಾವುದೋ ಆಂಜನೇಯ ಸ್ವಾಮಿ ಯಾವುದೋ ಒಂದು ಸಂಜೀವಿನಿ ಬೆಟ್ಟ ಹೊತ್ಕೊಂಡಿದ್ದಂಗಿದೆ, ಗೊತ್ತಿಲ್ಲ. ಇಲ್ಲಿ ನೋಡಿದರೆ ಸಂಜೀವಿನಿ ಒಂದು ಹುಳ ಇದೆ. ಸೊ ಒಳಗಡೆ ಬಂದರೆ ಒಳಗಡೆ ಏನೂ ಇಲ್ಲ. ಈ ಜಾಗದಲ್ಲಿ ಒಂದನೇ ಕಾಲದಲ್ಲಿ, ಒಂದನೇ ಶತಮಾನದಲ್ಲಿ ಜೈನ ಸನ್ಯಾಸಿಗಳು ಈ ಜಾಗ ವಿಶ್ರಾಂತಿ ಪಡಿತಾ ಇದ್ರಂತೆ ಈ ಜಾಗದಲ್ಲಿ ಬಂದು. ಸೊ ಹೇಗೆ ಮಾಡಿದ್ದಾರೆ ನೋಡಿ. ನಾನು ಕೂಡ ಇಲ್ಲಿ ವಿಶ್ರಾಂತಿ ಪಡ್ಕೋಬೇಕು ಇವಾಗ. ಹಿಂಗೆ ನೋಡ್ತಾ ಇದ್ರೆ ಈ ಥರ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಇದನ್ನೆಲ್ಲ. ಇವಾಗ ಇಲ್ಲಿಂದ ಹಾಗೆ ಮುಂದೆಗಡೆ ಹೋಗ್ತಾ ಹೋಗೋಣ. ಇಲ್ಲೇನಿದೆ, ಇಲ್ಲೂ ಕೂಡ ಯುದ್ಧ ಮಾಡ್ತಾ ಇದ್ದಾರೆ ನೋಡಿ, ಯುದ್ಧ ಮಾಡ್ತಾ ಇರೋದು. ಸೊ
तेलुगु तेलुगु कन्नड़ा
ಕನ್ನಡ ಕನ್ನಡ ಬರುತ್ತಾ?
कन्नड़ा मालूम नहीं, हिंदी में मालूम।
ಹಿಂದಿ ಮಾಲೂಮೆ.
हाँ, ये सब काफी नहीं है। हाँ,
ಯೇ ಕ್ಯಾ ಯೇ?
ये सब रामायण महाभारत का, ये रामायण।
ಹಾಂ ಹಾಂ, ಮಹಾಭಾರತ.
हाँ, रामायण का देखो जो हरिण हरिण राम मारा है हरिण का, लक्ष्मण जी ये सब।
ಹಾಂ ಹಾಂ, ಓಕೆ ಓಕೆ ಓಕೆ. ಇಲ್ಲಿ ಕೆತ್ತನೆ
ये माया मुर्गे है, माया मुर्गी, माया मुर्गी है।
ಹಾಂ ಓಕೆ. ಇಲ್ಲಿ ಏನು ನೋಡ್ತಾ ಇದ್ರಲ್ಲ, ಇದೆಲ್ಲ ಕೆತ್ತನೆ ಮಾಡಿರೋದು ರಾಮಾಯಣ ಮಹಾಭಾರತ ಅಂತೆ. ಏ ರಾಮ ಹೇ ಏ ಲಕ್ಷ್ಮಣ.
हाँ हाँ, राम लक्ष्मण जी।
ಓಕೆ. ಏ
ये सब जो सुपना है ना, वो राक्षस राक्षसी।
ಹಾಂ ಹಾಂ.
हाँ हाँ,
ಇದರ್ ಏ ಇದರ್ ಕ್ಯಾ ಏ ಕ್ಯಾ ಪೂರಾ?
ये सब जो ये जो है ना, ये राजा जी का, ये राजा जी, ये सब जो गोपी है, जो नहीं वो सब गोपी जी ये सब है।
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ ಓಕೆ. ಇಲ್ಲೂ ಕೂಡ ಕೆತ್ತನೆ ಮಾಡಿದ್ದಾರೆ, ಬಟ್ ಇದೆಲ್ಲ ದಿನ ಕಳೆದಂತೆ ಎಲ್ಲ ನಾಶ ಆಗೋಗಿದೆ ನೈಸರ್ಗಿಕವಾಗಿ.
हाँ हाँ।
ಇಲ್ಲೂ ಕೂಡ ಕೆತ್ತನೆ ಮಾಡಿದ್ದಾರೆ ನೋಡಿ. ಈ ಕಲ್ಲೆಲ್ಲ ಅಷ್ಟೊಂದು ಹಾರ್ಡಾಗೇನಿಲ್ಲ, ತುಂಬ ಮರಳುಗಲ್ಲಾಗಿರೋದ್ರಿಂದ ಎಲ್ಲ ಕೆತ್ತನೆ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇದೇನಂತಂದರೆ ಇಲ್ಲಿ ಮೇಲ್ಗಡೆಯಿಂದ, ಓ ಮೈ ಗಾಡ್, ಇಲ್ಲಿ ನೋಡಿ ಹೇಗಿದೆ ಒಳಗಡೆ.
ಇಲ್ಲೆಲ್ಲ ಕುತ್ಕೊಳ್ಳೋರ ಅವರು ಜೈನ ಸನ್ಯಾಸಿಗಳು. ಗಾಳಿ ಬರೋದಕ್ಕೆ ನೋಡಿ ಯಾವ ಥರ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಬೆಟ್ಟದ ಮೇಲ್ಗಡೆಯಿಂದ ಕೆಳಗಡೆ ನೀರು ಬರುತ್ತಲ್ಲ, ನೀರು ಹೋಗೋದಕ್ಕೂ ಕೂಡ ಈ ಥರ ಮಾಡಿದ್ದಾರೆ ನೋಡಿ ಇದೆಲ್ಲ. ಸೊ ಇಲ್ಲಿಂದ ಹಾಗೆ ಮುಂದೆ ಹೋದರೆ, ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ಆ ಕಡೆ ಈ ಕಡೆ ದ್ವಾರಪಾಲಕರು ಇದ್ದಾರೆ. ಮಧ್ಯದಲ್ಲಿ ಪ್ಲೈನ್ ಒಂದು ಪಿಲ್ಲರ್ ಇದೆ, ಮೇಲ್ಗಡೆ ಇಷ್ಟು ದೊಡ್ಡದೊಂದು ಬಂಡೆ ಇದೆ. ಇಲ್ಲಿ ಒಳಗಡೆ ಹೋದರೆ ಎಲ್ಲ ಪ್ಲೈನ್ ಇದೆ ಒಳಗಡೆ. ಈ ಕಡೆ ಚಿಕ್ಕ ಚಿಕ್ಕ ಗುಹೆಗಳು ನಾವೇನು ನೋಡ್ತೀವೋ ಅದರೆಲ್ಲದರಲ್ಲೂ ಕೂಡ ಪ್ಲೈನ್ ಇದೆ. ಒಂದು 4-5 ಜನ ಕುತ್ಕೊಂಡು ಧ್ಯಾನ ಮಾಡ್ಬೋದು ಅಷ್ಟಿದೆ. ಮತ್ತು ಅಲ್ಲಿ ನೋಡಿ ಅದೆಲ್ಲ ನೀರೆಲ್ಲ ಬೆಟ್ಟದಿಂದ ನೀರು ಇಳಿತಾ ಇದೆ. ಆ ಮೇಲ್ಗಡೆ ಎಲ್ಲ ಒಂಥರ ಗ್ಯಾಪ್ ಇದೆ ಗಾಳಿ ಬರೋದಕ್ಕೆ. ಸೊ ಈ ಕಡೆ ಬಂದರೆ ಇಲ್ಲೂ ಕೂಡ ಈ ಥರ ಇದೆ ನೋಡಿ. ಇದೆಲ್ಲದೂ ಕೂಡ ಆ ಬೆಟ್ಟದಿಂದ ನೀರು ಬರುತ್ತಲ್ಲ, ಆ ನೀರೆಲ್ಲ ಇಲ್ಲಿಂದ ಇಳಿದೋಗ್ಲಿ ಅಂತ ಹೇಳಿ ರೆಡಿ ಮಾಡಿದ್ದಾರೆ. ನನ್ನಿಂದ ಏನು ಗುಹೆಗಳನ್ನ ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ಜೈನ ಧರ್ಮಕ್ಕೆ ಸಂಬಂಧಪಟ್ಟ ಗುಹೆಗಳು. ಇವನ್ನ ನಿರ್ಮಾಣ ಮಾಡೋದು 1ನೇ ಶತಮಾನದಲ್ಲಿ ನಿರ್ಮಾಣ ಮಾಡ್ತಾರೆ. ಕಾರಣ ಇಷ್ಟೇ, ಜೈನ ಸನ್ಯಾಸಿಗಳು ಅಂದರೆ ಅವ್ರು ಪಾದಯಾತ್ರೆ ಮಾಡ್ತಾ ಇರ್ತಾರಲ್ಲ, ಆಗಿನ ದಿನಗಳಲ್ಲಿ ಅವರು ಸನ್ಯಾಸಿಗಳು ಈ ಜಾಗದಲ್ಲಿ ಬಂದು ವಿಶ್ರಾಂತಿ ಪಡೀಲಿ ಅಂತ ಹೇಳಿ ಇಲ್ಲಿನ ಗುಹೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇದು udaaygiri ಗುಹೆಗಳು. ಇದರಲ್ಲಿ ಟೋಟಲ್ ಆಗಿ 15 ಗುಹೆಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ನೋಡ್ತಾ ಇರೋದು ಇವಾಗ ಒಂದನೇ ಗುಹೆ ನೋಡ್ತಾ ಇದ್ರಲ್ಲ, ಇದನ್ನ ರಾಣಿ ಗುಹೆ ಅಂತಾರೆ. ಇದರಲ್ಲೇ ತುಂಬ ಸ್ಪೆಷಲ್ ಆಗಿರೋದು ಮತ್ತು ಕೆಲವೊಂದು ಕಲಾಕೃತಿಗಳ ಕೆತ್ತನೆಗಳಿರೋದು. ಈ ಜೈನ ಧರ್ಮದ ಗುಹೆಗಳನ್ನು ಖಾರವೇಲನ ಆಳ್ವಿಕೆಯಲ್ಲಿ ಈ ಗುಹೆಗಳನ್ನ ನಿರ್ಮಾಣ ಮಾಡ್ತಾರೆ. ಅಂದರೆ 1ನೇ ಶತಮಾನದಲ್ಲಿ ಈ ಎಲ್ಲ ಗುಹೆಗಳನ್ನ ನಿರ್ಮಾಣ ಮಾಡ್ತಾರೆ. ಬಟ್ ದಿನ ಕಳೆದಂತೆ ಎಲ್ಲ ಆ ಗುಹೆಗಳಾಗಲಿ ಮತ್ತು ಅದ್ರ ಮೇಲೆ ಬರ್ದಿರೋ ಕೆತ್ತನೆ ಮಾಡಿರೋ ಕಲಾಕೃತಿಗಳಾಗಲಿ ಎಲ್ಲದೂ ಕೂಡ ಸೌದೋಗಿದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಲ್ಲದೂ ಕೂಡ ಒಂಥರ ಯಾವುದೋ ಒಂದು ಯಾಕೆ ಹೇಗೆ ಕಾಣ್ತಾ ಇದೆ ನೋಡಿ. ಇದೆಲ್ಲ ಎಲ್ಲದೂ ಕೂಡ ಕರ್ಗೋಗಿದೆ. ಆ ಕಲ್ಲಲ್ಲಿ ಒಂದು ಯಾವುದು ಕೂಡ ಒಂದು ಸುಂದರವಾದ ಆಕೃತಿನೇ ಇಲ್ಲ ನೋಡಿ. ಇದೆಲ್ಲ ಕೆಳಗಡೆ ಆನೆಗಳಾಗಲಿ, ಇಲ್ಲೊಬ್ಬರು ದ್ವಾರಪಾಲಕರಿದ್ದಾರೆ, ಮತ್ತು ಇಲ್ಲಾರೋ ಒಬ್ರು ಇದ್ದಾರೆ. ಸೊ ಇದೆಲ್ಲ ಏನು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಇಲ್ಲಿ ಈ ಥರ ಚಿಕ್ಕ ಚಿಕ್ಕ ಗುಹೆಗಳಿದ್ದಾವೆ. ಇಲ್ಲಿ ನೋಡಿ ಮೇಲ್ಗಡೆ ಅಲ್ಲೊಂದು ಮರ ಇದೆ. ಮತ್ತು ಇದೆಲ್ಲ ಏನು ಹೇಳೋದಕ್ಕೆ ಬರೋದಿಲ್ಲ, ಆ ಥರ ಆಗೋಗಿದ್ದಾವೆ ಎಲ್ಲ ನೋಡಿ. ಈ ಥರ ಇದೆ ನೋಡಿ, ಇಷ್ಟು ಚೆನ್ನಾಗಿದೆ. ಮೋಸ್ಟ್ಲಿ ಇದೆಲ್ಲ ಇತ್ತೀಚಿನ ದಿನಗಳಲ್ಲಿ ಇದನ್ನೆಲ್ಲ ಸಿಮೆಂಟ್ ಮಾಡಿದ್ದಾರೆ ಅಂತ, ಸಿಮೆಂಟ್ ಮಾಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಬಟ್ ಇದೆಲ್ಲದೂ ಕೂಡ ಹಾಗೆ ಕರ್ಗೋಗಿದೆ ನೋಡಿ. ಇಲ್ಲಿ ಯಾವುದೋ ಒಂದು ಅನಿಮಲ್ ಇದೆ, ಇಲ್ಲೂ ಕೂಡ ಒಂದು ಪ್ರಾಣಿ ಇದೆ. ಇದೆಲ್ಲದೂ ಕೂಡ ಕಂಪ್ಲೀಟಾಗಿ ಕರ್ಗೋಗಿದೆ. ಈ ಜಾಗದಲ್ಲಿ ಏನೋ ಒಂದು ವಿಶೇಷತೆ ಇದೆ.
ನೋಡಿ, ಈ ಜಾಗದಲ್ಲೂ ಕೂಡ ಯುದ್ಧ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಮನುಷ್ಯರಿದ್ದಾರೆ. ಅದು ಮೇಲ್ಗಡೆಯಿಂದ ಏನೋ ಗದೆ ತಗೊಂಡು ಕೆಳಗಡೆ ಹೊಡಿತಾ ಇರೋದು, ಇವರು ಇವ್ರನ್ನ ಹೊಡಿತಾ ಇರೋದು, ಹಿಂದೆ ಇರೋರು ಇವ್ರನ್ನ ಹೊಡಿತಾ ಇರೋದು. ಮತ್ತು ಇಲ್ಲೊಂದು ಕುದುರೆ ಇದೆ. ಮತ್ತು ಆ ಕಡೆ ಎಲ್ಲ ಅವ್ರ್ಯಾರು ಸೈನಿಕರೆಲ್ಲ ನಿಂತ್ಕೊಂಡಿದ್ದಾರೆ. ಇಲ್ಲೆಲ್ಲ ಸೈನಿಕರಿದ್ದಾರೆ. ತುಂಬ ಇತಿಹಾಸ ಇದೆ, ಬಟ್ ಇದು ನನಗೆ ಅಷ್ಟೊಂದು ಕ್ಲೀನಾಗಿ ಗೊತ್ತಿಲ್ಲ. ಸೊ ಎಲ್ಲ ತೋರಿಸ್ಬೇಕು, ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ. ಈ ಗುಹೆಗಳಲ್ಲಿ ಇನ್ನೊಂದು ಸ್ಪೆಷಲ್ ಏನಂತಂದರೆ, ಒಳಗಡೆ ಹೋಗಿ ತೋರಿಸ್ತೀನಿ ನೋಡಿ ಸ್ಪೆಷಲ್ಲು. ಸೊ ಇಲ್ಲಿ ಇಷ್ಟು ಒಂದು ಗುಹೆ ಇದೆ, ಕೇವ್ಸ್ ಇದೆ. ಆ ಕೇವ್ಸಲ್ಲಿ ಗಾಳಿ ಮತ್ತು ಬೆಳಕಿಗೋಸ್ಕರ ಆ ಥರ ಚಿಕ್ಕ ಚಿಕ್ಕ ಕಿಟಕಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇವು ಕೂಡ ಎತ್ತರ ಇಲ್ಲ, ತುಂಬ ಚಿಕ್ಕವು. ಬಟ್ ಇತ್ತೀಚಿನ ದಿನಗಳಲ್ಲಿ ಜನ ಇಲ್ಲೆಲ್ಲ ಬಂದು ಪಾಂಪರ್ ಅದೆಲ್ಲ ಹಾಕೊಂಡು ಹೋಗ್ತಿದ್ದಾರೆ. ಇವೆಲ್ಲ ನೋಡಿ, ಇವೆಲ್ಲ ಇತ್ತೀಚೆಗೆ ಇವನ್ನ ನಿರ್ಮಾಣ ಮಾಡಿರೋದು. ಈಗಿನ ಸರ್ಕಾರ ನಿರ್ಮಾಣ ಮಾಡಿದೆ ಇದನ್ನೆಲ್ಲ, ತುಂಬ ಸೇಫಾಗಿರಲಿ ಅಂತ. ಈ ಥರ ಒಂದು ಕಿಟಕಿಯಷ್ಟು ಬಾಗಿಲುಗಳಿದ್ದಾವೆ ಇವೆಲ್ಲ. ಸೊ ಇಲ್ಲೆಲ್ಲ ಯಾವುದು ಆನೆಗಳು ಮತ್ತು ಸಿಂಹಗಳು ಅವನ್ನ ಈ ಕಡೆ ಕೆತ್ತನೆ ಮಾಡಿದ್ದಾರೆ. ಇಷ್ಟೊತ್ತು ಈ ಗುಹೆನೆಲ್ಲ ನೋಡಿದ್ರಲ್ಲ, ಇದನ್ನು ರಾಣಿ ಗುಹೆ ಅಂತಾರೆ. ಇದು ಎಷ್ಟು ಇಲ್ಲಿ 15 ಗುಹೆಗಳಿದ್ದಾವೆ. ಇದರಲ್ಲಿ ಒಂದನೇ ಗುಹೆ ಇದು ರಾಣಿ ಗುಹೆ. ಇದರಲ್ಲೇ ತುಂಬ ಸ್ಪೆಷಲ್ ಆಗಿರೋದು ಮತ್ತು ಕಲ್ಲಿನಲ್ಲಿ ಕೆತ್ತನೆ ಮಾಡಿರೋದು ಮತ್ತು ತುಂಬ ದೊಡ್ಡ ಗುಹೆ. ಅತಿ ಹೆಚ್ಚು ಸನ್ಯಾಸಿಗಳು ಕುತ್ಕೊಳ್ಳೋದಕ್ಕೆ ಜಾಗ ಮಾಡಿರೋದು ಅಂದರೆ ಇದೇ ಗುಹೆನಲ್ಲಿ. ಮತ್ತು ಈ ಥರ ಕಲ್ಲಿನಲ್ಲಿ ಹರಳಿರೋ ಕೆಲವೊಂದು ಕೆತ್ತನೆಗಳನ್ನ ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲೆಲ್ಲ ಫ್ಲೇವರ್ಗಳೆಲ್ಲ ಕೆತ್ತನೆ ಮಾಡಿದ್ದಾರೆ, ಮೇಲ್ಗಡೆ ಎಲ್ಲ ಕೆತ್ತನೆ ಮಾಡಿದ್ದಾರೆ. ಇಲ್ಲೊಂದು ಗುಹೆ ಇದೆ ನೋಡಿ, ಇದು ಸರ್ಪ ಗುಂಪ ಅಂತಾರೆ. ಇದು 13ನೇ ಗುಹೆ. ಇದು ತುಂಬ ಚಿಕ್ಕದಾಗಿದೆ. ಅಲ್ಲಿ ಮೇಲ್ಗಡೆ ನೋಡ್ತಾ ಇದ್ರಲ್ಲ, ಅಷ್ಟೇ ಅದು ಗುಹೆ. ಒಂದು ಈ ಒಂದು ನಿಂತ್ಕೊಂಡಿದೆಯಲ್ಲ, ಈ ಕಲ್ಲಲ್ಲಿ ಮಾತ್ರ ನಿರ್ಮಾಣ ಮಾಡಿದ್ದಾರೆ. ಇದನ್ನು ಸರ್ಪ ಗುಂಪ ಅಂತ ಕರೀತಾರೆ. ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ದೊಡ್ಡದು ನೋಡ್ತಾ ಇದ್ದೀರಲ್ಲ, ಇದು 14ನೇ ಗುಹೆ. ಈ ಗುಹೆದು ಕೂಡ ಇಲ್ಲಿ ಹೆಸರು ಹಾಕಿದ್ದಾರೆ, ನೋಡೋಣ ಬನ್ನಿ. ಇದ್ಯಾವುದು? ಹತ್ತಿ ಗುಂಪ ಅಂತ ಇದು. ಇದು ಕೇವ್ ನಂಬರ್ 14 ಇದು. ಈ ಗುಹೆನಲ್ಲಿ ನೋಡಿ ಇಷ್ಟೇ ಇರೋದು, ಏನೂ ಇಲ್ಲ. ಮೇಲ್ಗಡೆ ಒಂದು ಬಂಡೆ ಇದೆ, ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಈಗಿನ ಸರ್ಕಾರ ಒಂದು ಪಿಲ್ಲರ್ ಕೊಟ್ಟಿದೆ, ಸಪೋರ್ಟ್ ಮಾಡಿದೆ. ಮತ್ತು ಇಲ್ಲಿ ಹಳೆ ಕಾಲದ ಅಲ್ಲೇನೋ ಭಾಷೆಗಳನ್ನ ನೋಡ್ಬೋದು ನೋಡಿ ನಾವು, ಏನೋ ನಾವು ಬರೆದಿದ್ದಾರೆ. ಸೊ ಇದನ್ನು ನೋಡಿದರೆ ಏನೋ ಇನ್ಕಂಪ್ಲೀಟ್ ಇರ್ಬೋದು ಮೋಸ್ಟ್ಲಿ, ಅಂದರೆ ಒಂದು ಫ್ಲೈನ್ ಮಾಡಿಲ್ಲ ನೋಡಿ. ಇದೇನೋ ಬರೆದಿದ್ದಾರೆ, ಅದೇನೋ ಗೊತ್ತಿಲ್ಲ. ಇವಾಗ ನೋಡ್ತಾ ಇರೋದು ನಾವು ಇದು 14ನೇ ಗುಹೆ ನೋಡಿ ಹೇಗಿದೆ. ಇನ್ನು ಈ ಕಡೆ ಒಳಗಡೆ ಬಂದರೆ ಇಲ್ಲಿ ಮೋಸ್ಟ್ಲಿ ಇದಕ್ಕೆ ನೋಡಿ, ಇಲ್ಲಂತೂ ಕುತ್ಕೊಂಡು ಧ್ಯಾನ ಮಾಡೋರು. ಇಲ್ಲಿ ಕುತ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಧ್ಯಾನ ಮಾಡಿ ಮಾಡಿ ಸಾಕಾಗಿ ಆನಂತರ ಇಲ್ಲಿ ರೆಸ್ಟ್ ಮಾಡೋರ, ಮಲ್ಕೊಳ್ಳೋರ ಏನೋ ಗೊತ್ತಿಲ್ಲ, ಇರ್ಬೋದು. ಬನ್ನಿ ಹಾಗೆ ಇವಾಗ ಮುಂದಿನ ಗುಹೆಗೆ ಹೋಗೋಣ. ನೋಡಿ, ಈ ಜಾಗದಲ್ಲಿ ಒಂದು ಗುಹೆ ಇದೆ ನೋಡಿ. ಇದನ್ನು ಹೆಂಗಂದರೆ ಯಾವುದೋ ಒಂದು ಸಿಮೆಂಟಲ್ಲಿ ಇಟ್ಕೆನಲ್ಲಿ ಕಟ್ಟಿದ್ದಾರೆ, ಆ ಥರ ಇದೆ ನೋಡಿ. ಇದು ಒಂದು ಚಿಕ್ಕ ಬಂಡೆ. ಈ ಬಂಡೆ ಒಳಗಡೆ ಎಲ್ಲ ಕ್ಲೀನಾಗೆ ತೆಗೆದಿದ್ದಾರೆ ಕಲ್ಲನ್ನು. ಸೊ ನೋಡಿ, ಇಲ್ಲೂ ಕೂಡ ಕುತ್ಕೊಂಡು ತಪಸ್ ಮಾಡೋರು. ಸೊ ಆ ಕಡೆ ಈ ಕಡೆ ಗಾಳಿ ಆಡಲಿ ಅಂತ ಹೇಳಿ, ಬೆಳಕು ಬರಲಿ ಅಂತ ಹೇಳಿ ಆ ಥರ ಎರಡು ಹೋಲ್ ಮಾಡಿದ್ದಾರೆ. ಸೊ ಇದರೊಳಗಡೆ ನಾನೊಂದು 10 ನಿಮಿಷ ಕುತ್ಕೊಂಡು ಧ್ಯಾನ ಮಾಡೋಣ. 13ನೇ 14ನೇ ಕೇವ್ಸ್ ನೋಡ್ಕೊಂಡು ಹಾಗೆ ಮುಂದೆ ಬಂದರೆ ಇಲ್ಲೊಂದು ಕೇವ್ಸ್ ಇದೆ, ಬಗಾಗುಂಪ ಅಂತ. ಇದು ನೋಡಿ ತುಂಬ ಚಿಕ್ಕದು, ಇದು ಒಂದು ದೊಡ್ಡದಿದೆ. ಬಟ್ ಇದನ್ನು ತುಂಬ ಡೆಕೋರೇಟ್ ಮಾಡಿದ್ದಾರೆ. ಹಿಂದಿಂದ ತೋರಿಸ್ತೀನಿ ನೋಡಿ. ಅಂದರೆ ಕೆಳಗಡೆ ಒಂದು ಗುಹೆ ಇದೆ, ಮೇಲ್ಗಡೆ ಒಂದು ಪ್ರಾಣಿ ಇದು ಮುಖ ಥರ ಕೆತ್ತನೆ ಮಾಡಿದ್ದಾರೆ ನೋಡಿ. ಎರಡು ಮೂಗಿದೆ, ಮತ್ತು ಆ ಕಡೆ ಈ ಕಡೆ ಕಣ್ಣು ಕೆತ್ತನೆ ಮಾಡಿದ್ದಾರೆ. ಮತ್ತು ಒಳಗಡೆ ಯಾವುದೋ ಒಂದು ಲಿಪಿ ಬರೆದಿದ್ದಾರೆ ನೋಡಿ, ಇಲ್ಲಿ ಲಿಪಿ ಬರೆದಿದ್ದಾರೆ. ಇದೆಲ್ಲ ಸಿಮೆಂಟು. ಮತ್ತು ಇಲ್ಲೊಂದು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ನೋಡಿ ಒಳಗಡೆ ಇಷ್ಟೇ, ಒಳಗಡೆ ಇನ್ನೇನೂ ಇಲ್ಲ. ಸೊ ಇಲ್ಲಿಂದ ಹಾಗೆ ಮುಂದೆ ಹೋದರೆ ಇಲ್ಲೊಂದು ಕೇವ್ಸ್ ಇದೆ. ಇದು 11ನೇ ಕೇವ್ಸು, ಜಂಬೇಶ್ವರ ಗುಂಪ ಅಂತ ಇದು. ಇದರಲ್ಲಿ 2 ಕೇವ್ಸ್ ಇದೆ ನೋಡಿ, ಇದು ಜಂಬೇಶ್ವರ ಗುಂಪ ಅಂತ. ಇಲ್ಲಿ ಎಲ್ಲ ತುಂಬ ಸಾದಾ ಇದೆ, ಯಾವುದು ಕೂಡ ಚಿತ್ತಾರಗಳ ನಿರ್ಮಾಣ ಮಾಡಿಲ್ಲ. ನೋಡಿ ಹೇಗಿದೆ ಒಳಗಡೆ. ಹಿಂಗೋಗಿ ಹಿಂಗೆ ಬರೋಣ. ನೋಡಿದ್ರಲ್ಲ. ಮತ್ತು ಈ ಕಡೆ ಮುಂದೆ ಹೋದರೆ, ಈ ಕಡೆ ಹೋದರೆ ಯಾವುದು ಈ ಕಡೆ ಏನೂ ಇಲ್ಲ. ಆ ಕಡೆನೇ ವಾಪಸ್ ಹೋಗಬೇಕು ಅನಿಸುತ್ತೆ. ಇನ್ನು ಮೇಲ್ಗಡೆ ಇದ್ದಾವೆ, ಮೇಲ್ಗಡೆ ಹೋಗೋಣ ಬನ್ನಿ. ಹಾಗೆ ಫುಲ್ಲು ಟಾಪಿಗೆ ಬಂದುಬಿಟ್ರೆ ಅಲ್ಲೆಲ್ಲ ಕಾಣ್ತಾ ಇರೋದು ಭುವನೇಶ್ವರ್ ಸಿಟಿ ನೋಡಿ, ಅಲ್ಲೆಲ್ಲ ಕಾಣ್ತಾ ಇದೆ. ಮತ್ತು ಅಲ್ಲಿ ನೋಡ್ತಾ ಇರೋದು ಅದು udaaygiri. ಅಲ್ಲೂ ಕೂಡ ಕೆಲವೊಂದು 18 ಕೇವ್ಸ್ ಏನೋ ಅಲ್ಲೂ ಇದ್ದಾವೆ. ಅಲ್ಲೊಂದು ಇತ್ತೀಚೆಗಷ್ಟೇ ನಿರ್ಮಾಣ ಮಾಡಿರೋ ಒಂದು ದೇವಾಲಯ ಇದೆ, ಏನೋ ಜೈನ ದೇವಾಲಯ ನೋಡಿ. ಸುತ್ತೂರ ಇದು ಕೂಡ ಎಲ್ಲ ಫುಲ್ಲು ಭುವನೇಶ್ವರ್ ಕಾಣ್ತಾ ಇದೆ ಈ ಕಡೆ. ಸೊ ಮೇಲ್ಗಡೆ ನಾವು ಈ ಜಾಗದಲ್ಲಿದ್ದೀವಿ. ಈ ಜಾಗದಲ್ಲಿ ಹಾಂ, ನೀವು ಕನ್ನಡದವರಾ? ಯಾವ ಊರು? ಹಾಂ, ಬೆಳಗಾಂ. Okay okay. ಏನು ಈ ಕಡೆ ಪ್ರವಾಸ ಬಂದಿದ್ದೀರಾ? ಇಲ್ಲೇ ಇದ್ದೀರಾ? Okay okay. ನಾನು ಸೈಕಲ್ನಲ್ಲೇ ಪ್ರವಾಸ ಮಾಡ್ತಾಯಿದ್ದೀನಿ. 2 ವರ್ಷ ಸೈಕಲ್ ಟ್ರಾವೆಲ್ ಮಾಡ್ತಾಯಿದ್ದೀನಿ.
साइकिल से आए हो रही यार।
ಹಾಂ, ಇವೆಲ್ಲವೂ ಕೂಡ ನಮ್ಮ ಬಾದಾಮಿಯಲ್ಲಿ ಮತ್ತು ಅಜಂತದಲ್ಲಿ ಇದಾವಲ್ಲ ಆ ಥರ ಬಂಡೆಗಳೇನಲ್ಲ ಇವು. ಸುಮ್ಮನೆ ಸಿಂಪಲ್ಲಾಗಿದ್ದಾವೆ ಮತ್ತು ಅಷ್ಟೊಂದು ಹಾರ್ಡ್ ಇಲ್ಲ. ಮರಳುಗಲ್ಲು ಅಂತಾರಲ್ಲ ಇವು, ಮರಳುಗಲ್ಲು. ಸೊ ಇವಾಗ ಇನ್ನೊಂದು ಗುಹೆ ಬೇಟೆಗೆ ಹೋಗೋಣ. ಈ ಕಡೆ ಬಂದರೆ ಇಲ್ಲಿ ಒಂದು ಇದನ್ನ ಗುಹೆ ಅಂತಾರೋ ಸುರಂಗ ಮಾರ್ಗ ಅಂತಾರ ಗೊತ್ತಿಲ್ಲ. ಇಲ್ಲಿ ನೋಡಿ ಹೇಗಿದೆ, ಒಂದು 5-6 ಮೀಟ್ರು ಆಳ ಇದೆ, ಉದ್ದ ಇದೆ. ಸೊ ಇಲ್ಲೂ ಕೂಡ ನೋಡಿ, ಈ ಜಾಗದಲ್ಲೆಲ್ಲ ಜೈನ ಮುನಿಗಳು 1ನೇ ಶತಮಾನದಲ್ಲಿ ವಿಶ್ರಾಂತಿ ಪಡೆಯೋ ಸ್ಥಳಗಳು ಇವೆಲ್ಲ. ನೋಡಿ ಹೇಗಿದೆ, ಅಲ್ಲೂ ಕೂಡ ಕೇವ್ಸ್ ಇದೆ. ಅಂದರೆ ಯಾವುದು ಕೂಡ ಫಿನಿಶಿಂಗ್ ಇಲ್ಲ. ಫಿನಿಶಿಂಗ್ ಇದ್ದರೂ ಕೂಡ ಅವ್ರು ಫಿನಿಶಿಂಗ್ ಮಾಡಿದ್ರೆ ಏನೋ ಗೊತ್ತಿಲ್ಲ, ಬಟ್ ಅದು ಗಾಳಿ ಮಳೆಗೆ ಎಲ್ಲದೂ ಕೂಡ ಅವು ದಿನ ಕಳೆದಂತೆ ಕಲ್ಲುಗಳು ಕೂಡ, ಕಲ್ಲು ಕರಗುವ ಸಮಯ ಅಂತಾರಲ್ಲ, ಇದನ್ನೇ ನೋಡಿ ಆ ಪದ ಬರ್ದಿರ್ಬೋದು ಅನಿಸುತ್ತೆ. ಇಲ್ಲೆಲ್ಲ ಕಲ್ಲೆಲ್ಲ ಕರ್ಗೋಗಿದ್ದಾವೆ. ಇಲ್ಲಿ ಯಾವುದೋ ಒಂದು ಹಿಂದೆ ಒಂದು ಗುಹೆ ಕಾಣ್ತಾ ಇದೆ ನೋಡಿ ಹೇಗಿದೆ, ತುಂಬ ಚಿಕ್ಕದಿದೆ ಗುಹೆ. ಸೂರ್ಯ ಹಿಂಗೆ ಕೆಳಗಡೆ ಬರ್ತಾ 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 ಇಲ್ಲಿ ಹಿಂಗೆ ಬಂದ್ಬಿಡ್ತಾನೆ. ಇದೆಲ್ಲದೂ ಕೂಡ ಬಿಸಿಲಾಗುತ್ತೆ. ಆವಾಗ ಇಲ್ಲಿ ಬಿಸಿಲಾಯ್ತು ಅಂತ ಹೇಳ್ಬಿಟ್ಟು ಜೈನ ಮುನಿಗಳು ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿ ನೆರಳಿನ ಗುಹೆಗಳಿದ್ದಾವೆ, ಅಲ್ಲಿ ಕುತ್ಕೊಂಡು ಸ್ಟೇ ಮಾಡೋರು ಅನಿಸುತ್ತೆ. ಸೊ ಅಲ್ಲಿಂದ ಹೀಗೆ ಮುಂದೆ ಬಂದರೆ ಮತ್ತೆ ಇದೇ ಗುಹೆಗೆ ಬಂದೆ. ಇನ್ನು ಕೆಳಗಡೆ ಹೊಸ ಹೊಸ ಗುಹೆಗಳನ್ನ ಹುಡಿಕೊಂಡು ಹೋಗೋಣ. ಇಲ್ಲೊಂದು ಗುಹೆ ಇದೆ. ವಾ, ತುಂಬ ಚೆನ್ನಾಗಿದೆ ಇದು. ಇದು ಕೇವ್ ನಂಬರ್ 16, ಹರಿದಾಸ ಗುಂಪ ಅಂತ ಇದು. ಹರಿದಾಸ ಗುಂಪ ಹೇಗಿದೆ, ಇದೆಲ್ಲ ಈ ಥರ ಪ್ಲೈನ್ ಇದೆ ನೋಡಿ. ಮತ್ತು ಹಿಂಗೆ ಒಳಗಡೆ ಬಂದರೆ ಒಳಗಡೆ ಏನೂ ಇಲ್ಲ, ಈ ಥರ ಇದೆ. ಇದೆಲ್ಲ ಏನಕ್ಕೆ ಮಾಡಿದರು ನಿರ್ಮಾಣ? ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ನೀರು ಹಿಂಗೆ ಹೋಗುತ್ತಾ, ಬಟ್ ನೀರು ಎಲ್ಲಿಂದ ಶುರುವಾಗುತ್ತೆ ಅಂತಲೂ ಗೊತ್ತಿಲ್ಲ. ಹಾಂ, ಹಿಂಗೆ ಬಂದರೆ ಹಿಂಗೆ ಕೆಳಗಡೆ ಬೀಳುತ್ತೆ. ಕೆಳಗಡೆ ಎಲ್ಲ ಏನೇನೋ ಮಾಡಿದ್ದಾರೆ ನೋಡಿ, ಹೀಗಿದೆ. ಇದು ಅಗಲ ಬಂದುಬಿಟ್ಟು ಇಷ್ಟಿದೆ ಅಷ್ಟೇ, ತುಂಬ ದೊಡ್ಡದೇನಲ್ಲ. ಮತ್ತು ಇಲ್ಲಿ ದೀಪಗಳನ್ನ ಇಡೋದಕ್ಕೆ ಮಾಡಿದ್ದಾರೆ ನೋಡಿ. ಈ ಜಾಗದಲ್ಲಿ ದೀಪಗಳನ್ನ ಇಡೋರು ಅನಿಸುತ್ತೆ ನೋಡಿ. ಆ ಕಡೆನೂ ಕೂಡ ಮಾಡಿದ್ದಾರೆ. ಮತ್ತು ಇದರಲ್ಲಿ ಏನಾದರೂ ಬರಹಗಳಿದಾವ? ಬರಹಗಳು ಇಲ್ಲಾದ ಒಂದು ಅನಿಮಲ್ ಕೆತ್ತನೆ ಮಾಡಿದ್ದಾರೆ ನೋಡಿ. ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹಿಂಗೆ ಬಂದಿದೆ. ಇಲ್ಲಿ ಕಿವಿ ಇದೆ.
ಇನ್ನು ಹಾಗೆ ಮುಂದೆ ಹೋದರೆ ಇಲ್ಲೊಂದು ಗುಹೆ ಇದೆ. ಈ ಗುಹೆನ ನಿರ್ಬಂಧಿತ ಪ್ರದೇಶ ಮಾಡಿಬಿಟ್ಟಿದ್ದಾರೆ. ಜಗನ್ನಾಥ ಗುಂಪ ಅಂತ ಇದು. ಇದು 17ನೇ ಗುಹೆ. ಒಳಗಡೆ ಹಲೋ ಮಾಡ್ತಾ ಇಲ್ಲ, ಇಲ್ಲಿ ಲಾಕ್ ಮಾಡಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ಇದರಲ್ಲಿ ಅಂಥ ವಿಶೇಷತೆ ಏನೂ ಇಲ್ವಲ್ಲ, ಏನಕ್ಕೆ ಇದನ್ನು ಕ್ಲೋಸ್ ಮಾಡಿರೋದು? ಕಲ್ಲಲ್ಲೇ ಹರಳಿರೋ ಹೂವು ನೋಡಿ ಹೀಗಿದೆ. ಅಂದರೆ ನೋಡಿ, ದೊಡ್ಡ ದೊಡ್ಡದಾಗೆಲ್ಲ ಕೆತ್ತನೆ ಮಾಡಿರೋದು ಹಾಗೇ ಕಾಣ್ತಾ ಇದೆ ಇದು. ಮತ್ತು ಅಲ್ಲಿಂದ ಮುಂದೆ ಬಂದರೆ ಇದು 18ನೇ ಗುಹೆ. ಇದು ರಸೋಯಿ ಗುಹೆ ಅಂತ, ಇದು ರಸೈ ಗುಂಪ ಅಂತ. ಸೊ ಇಲ್ಲಿ ಒಳಗಡೆ ಏನಿದೆ ಹುಡ್ಕೊಳ್ಳೋಣ ಬನ್ನಿ. ಏನಿದೆ? ಏನೂ ಇಲ್ಲ, ಸಾದಾ ಇದೆ, ಪ್ಲೈನ್ ಇದೆ. ಇಲ್ಲಿ ಒಂದು ವಿಶೇಷತೆ ಏನಂತಂದರೆ, ಈ ಜಾಗದಲ್ಲಿ ಅದು ಬಾವಲಿಗಳಂತಾರಲ್ಲ, ಬಾವಲಿಗಳಿಲ್ಲ. ಬಾವಲಿಗಳಿದ್ದುಬಿಟ್ರೆ ಆದರೂ ಅದ್ರ ಹತ್ರಕ್ಕೂ ಕೂಡ ಹೋಗೋದಕ್ಕಾಗೋದಿಲ್ಲ ಗುಹೆ ಹತ್ರಕ್ಕೆ. ಅಷ್ಟು ಸ್ಮೆಲ್ ಬರ್ತಾ ಇರುತ್ತೆ, ಒಂಥರ ಭಯ ಆಗ್ತಾ ಇರುತ್ತೆ. ಅವು ಕಿರ್ಚಾಡೋದು ನೋಡಿಬಿಟ್ರೆ ಅದ್ರ ಹತ್ರಕ್ಕೆ ಹೋಗೋದಕ್ಕಾಗೋದಿಲ್ಲ, ಅಷ್ಟು ಭಯ ಆಗುತ್ತೆ. ಇಲ್ಲಾಂದರೆ ಅಜಂತಾದಲ್ಲಿ ಇದ್ದಾವೆ. ಹೆಂಗಂದರೆ ಆ ಜೈನ ಧರ್ಮದ ಗುಹೆಗಳಿದಾವಲ್ಲ ಅಜಂತಾದಲ್ಲಿ, ಅದರಲ್ಲಂತೂ ಒಳಗಡೆ ಹೋಗೋದಕ್ಕೂ ಆಗೋದಿಲ್ಲ, ಅಷ್ಟು ಇದ್ದಾವೆ. ಅಲ್ಲಿರೋ ಎಲ್ಲ ಗುಹೆಗಳನ್ನ ನೋಡಿಕೊಂಡು ಈ ಕಡೆ ಬಂದರೆ ಇಲ್ಲೂ ಕೂಡ ಕೆಲವೊಂದು ಗುಹೆಗಳಿದ್ದಾವೆ. ಸೊ ಇದು ಎಷ್ಟನೇ ಗುಹೆ ಅಂತ ಗೊತ್ತಿಲ್ಲ, ಈ ಕೆಳಗಡೆ ಹಾಕಿದ್ದಾರೆ. ಇಲ್ಲೂ ಕೂಡ ಎಲ್ಲವೂ ನೋಡಿ, ಇಲ್ಲೇನೋ ಅವರು ಭಾಷೆಯಲ್ಲಿ ಬರೆದಿದ್ದಾರೆ, ಅದು ನಮಗೆಲ್ಲ ಓದೋದಕ್ಕೆ ಬರೋದಿಲ್ಲ. ಸೊ ಒಳಗಡೆ ಏನೂ ಇಲ್ಲ, ಈ ಥರ ಇದೆ ಅಷ್ಟೇ. ಮತ್ತು ಇಲ್ಲಿಂದ ಎಕ್ಸಿಟ್ ಆಗೋದಕ್ಕೆ ಎಲ್ಲಿಂದ ಹೋಗಬೇಕು? ಇಲ್ಲಿಂದ ಜಂಪ್ ಮಾಡ್ಕೊಂಡು ಈ ಕಡೆ ಹೋದರೆ ಇಲ್ಲಿ ಗುಹೆಗಳಿದ್ದಾವೆ ಕೆಳಗಡೆ. ಮತ್ತು ಈ ಕಡೆ ಬಂದರೆ ಆಗಿನ 1ನೇ ಶತಮಾನದಲ್ಲಿ ಅಲ್ಲೆಲ್ಲ ಅದೊಂದು ಲೇಯರ್ ಇದೆಯಲ್ಲ, ಅಲ್ಲೆಲ್ಲದೂ ಕೂಡ ಕೆತ್ತನೆಗಳು ಮಾಡಿದ್ದಾರೆ. ಬಟ್ ಆ ಮೇಲ್ಗಡೆಯಿಂದ ನೀರೆಲ್ಲ ಕೆಳಗಡೆ ಬಂದು ಬಂದು ನೋಡಿ ಅಲ್ಲೆಲ್ಲ ಮರಳೆಲ್ಲ ಸ್ಟಾಕ್ ಆಗಿದೆ. ಅದರಿಂದ ನೀರೆಲ್ಲ ಬಂದು ಆ ವಿಗ್ರಹಗಳೆಲ್ಲ ನೀರು ಜೊತೆ ಹಂಗೆ ಕರಗಿ ಕೆಳಗಡೆ ಹೋಗಿದ್ದಾವೆ. ಸೊ ನಾನಿವಾಗ ಕೆಳಗಡೆ ಹೋಗ್ತಾ ಇದ್ದೀನಿ. ಕೆಳಗಡೆ ಏನಿದೆ ನೋಡೋಣ. ನೋಡಿ, ಏನೂ ಇಲ್ಲ, ಎಲ್ಲ ಖಾಲಿ, ಎಲ್ಲ ಖಾಲಿ, ಎಲ್ಲ ಖಾಲಿ, ಎಲ್ಲ ಖಾಲಿ, ಏನೇನೂ ಇಲ್ಲ. ನೋಡಿ, ಇಲ್ಲಿ ಒಂದು ಗುಹೆಯಿಂದ ಮತ್ತೊಂದು ಗುಹೆಗೆ ಲಿಂಕ್ ಮಾಡಿದ್ದಾರೆ. ಅಂದರೆ ಈ ಥರ ಒಂದು ಚಿಕ್ಕ ಸಂಧಿ ಮಾಡಿದ್ದಾರೆ.
ತುಂಬ ಅದ್ಭುತವಾಗಿದೆ. ಆ ಕಡೆ ಕುತ್ಕೊಂಡು ಫೋಟೋಶೂಟ್ ಮಾಡೋದು ತುಂಬ ಚೆನ್ನಾಗಿದೆ ಇದು. ಸೊ ಇಲ್ಲಿಂದ ಬಂದರೆ ಏನಿದೆ? ಏನೂ ಇಲ್ಲ. ಇದು ಕೂಡ ನೋಡಿ, ಇಲ್ಲಿ ಆನೆ ಇದೆ. ಇಲ್ಲಿ ಯಾರೋ ಸ್ತ್ರೀಯರೆಲ್ಲ ಇದ್ದಾರೆ. ಸ್ತ್ರೀಯರೆಲ್ಲ ಒಂದು ದೇವರಿಗೆ ಕೈ ಮುಗಿತಾ ಇದ್ದಾರೆ. ಇದೆಲ್ಲದೂ ಕೂಡ ಖಾಲಿ ಇದೆ. ಇಲ್ಲಿರೋರು ದ್ವಾರಪಾಲಕರು. ನೋಡಿ, ಇಲ್ಲೊಂದು ಆಯುಧ ಇದೆ ನೋಡಿ, ಇದೊಂದು ಆಯುಧ ಇದೆ. ಇಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಏನಿದೆ ಮತ್ತೆ? ಮತ್ತೆ ಏನೂ ಇಲ್ಲ ಈ ಕಡೆ. ಇಲ್ಲಿಂದ ಬೇರೆ ಗುಹೆಗೆ ಹೋಗೋಣ. ಅಲ್ಲಿರೋ ಗುಹೆ ನೋಡ್ಕೊಂಡು ಹಾಗೆ ಇಲ್ಲೊಂದು ಬಂದರೆ ಇದು ಕೇವ್ ನಂಬರ್ 8 ಇದು. ಸೊ ಇಲ್ಲಿ ಬಂದರೆ ಏನಿದೆ? ಇಲ್ಲೂ ಕೂಡ ಏನೂ ಇಲ್ಲ. ಇಲ್ಲೊಂದು ಸಿಂಹ ಇದೆ, ಇಲ್ಲೊಂದು ಸಿಂಹ ಇದೆ. ಮತ್ತು ಈ ಗುಹೆನಲ್ಲಿ ತುಂಬ ಆಕರ್ಷಣೀಯವಾಗಿರೋದಂದರೆ ಅವು ಶಿಲ್ಪಕಲೆಗಳು ಮಾತ್ರ. ಅಲ್ಲಿ ನಾವು ಬಂದರೆ ಈ ಕಡೆ ಇದೆಲ್ಲ ಸಿಮೆಂಟಲ್ಲಿ ಮಾಡಿದ್ದಾರೆ ನೋಡಿ. ಇವಾಗೆಲ್ಲ ಇದನ್ನು ನಿರ್ಮಾಣ ಮಾಡಿರೋದು. ಈ ಥರ ಇದೆ ಅಷ್ಟೇ, ಇನ್ನೇನೂ ಇಲ್ಲ. ನಾನಿವಾಗ ಹೇಳ್ಬೋದು ಇಲ್ಲೇನೂ ಇಲ್ಲ ಅಂತ, ಬಟ್ ಇದನ್ನು ಮಾಡೋದಕ್ಕೆ ಆಗಿನ ಕಾಲದಲ್ಲಿ ಶತಮಾನಗಟ್ಟಲೆ ತಗೊಂಡಿದ್ದಾರೆ ಪಾಪ. ಅವರ ಕಷ್ಟ ಸುಖ ಹಸಿವು ನಿದ್ರೆ ತಪ್ಪಿರೋದು, ಎಷ್ಟೋ ಜನ ಸತ್ತೋಗಿರೋದು, ಅದೆಲ್ಲದೂ ಕೂಡ ಇರುತ್ತೆ ಇದರಲ್ಲಿ. ಕೈ ಜಾರಿ ಕಾಲು ಜಾರಿ ಬಿದ್ದು ಕೈ ಕಾಲು ಮುರ್ಕೊಂಡಿರೋರು, ಫ್ಯಾಮಿಲಿನ ಕಳ್ಕೊಂಡಿರೋರು, ಅದೆಲ್ಲದೂ ಕೂಡ ಇರುತ್ತೆ ನೋಡಿ. ಇಲ್ಲೊಂದು ಗುಹೆ ಇದೆ. ಇದೊಂದು ಯಾವುದೋ ಒಂದು ಸಣ್ಣ ಹಳ್ಳಿ ಇದ್ದಂಗೆ, ಒಂದು ಹಳ್ಳಿನಲ್ಲಿ ಅಲ್ಲಲ್ಲೇ ಮನೆಗಳಿರ್ತಾವಲ್ಲ ಆ ಥರ. ಮಾತಾಡಿಸ್ಬೇಕಂದ್ರೆ ಆ ಗುಹೆನಲ್ಲಿದ್ದಾನೆ, ಈ ಗುಹೆನಲ್ಲಿದ್ದಾನೆ ಹೋಗು ಅಂತೇಳಿ ಕಳ್ಸಾರಂತೆ. ಕಳ್ಸಾರಾ ಗೊತ್ತಿಲ್ಲ. ಮತ್ತು ಇಲ್ಲಿಂದ ಬಂದರೆ ಇದು ಎಕ್ಸಿಟು. ಇಲ್ಲಿಂದ ಇನ್ನೇನೂ ಇಲ್ಲ. ಮತ್ತು ನಾವು ಸ್ಟಾರ್ಟಿಂಗ್ ಬಂದ್ವಲ್ಲ, ಇದೇ ಗುಹೆಗಳು ನೋಡಿ. ಇದೊಂದು ಸ್ವಲ್ಪ ನೀಟಾಗಿದೆ ನೋಡೋದಕ್ಕೆ. ಇದೆಲ್ಲ ಆಗಲೇ ನೋಡಿದ್ವಲ್ಲ ಈ ಗುಹೆಗಳನ್ನೆಲ್ಲ. ಇಲ್ಲಾರೋ ಒಬ್ರು ಇದ್ದಾರೆ ನೋಡಿ. ಇಲ್ಲೇನಿದೆ ಅಂದರೆ ಕೈಯಲ್ಲಿ ಒಂದು ಗಿಳಿ ಇದೆ ನೋಡಿ. ಇಲ್ಲಿ ಗಿಳಿನ ಇಟ್ಕೊಂಡಿದ್ದಾರೆ. ಯಾರೋ ಒಬ್ಬರು ಲೇಡೀಸ್ ಇದು ಕೈಯಲ್ಲಿ ಒಂದು ಗಿಳಿ ಇಟ್ಕೊಂಡಿದ್ದಾರೆ. ಇಲ್ಲೂ ಕೂಡ ಮೇಲ್ಗಡೆ ಒಬ್ಬರು ಲೇಡೀಸ್ ಇದ್ದಾರೆ. ಏನೋ ಮರದಲ್ಲಿ ಉಯ್ಯಾಲೆ ಆಡ್ತಾ ಇದ್ದಾರಾ ಗೊತ್ತಿಲ್ಲ. ಮತ್ತು ಹಾಗೆ ಮುಂದೆ ಹೋದರೆ ಇಲ್ಲೇನಿದೆ, ಇಲ್ಲೂ ಕೂಡ ಆನೆ ಇದೆ ನೋಡಿ. ಆನೆ ಸೊಂಡ್ಲಲ್ಲಿ ಹಗ್ಗ ಎಲ್ಲ ಸುತ್ತಿದ್ದಾರೆ, ಹಗ್ಗ ಎಲ್ಲ ಸುತ್ತಿದ್ದಾರೆ. ಮತ್ತು ಈ ಆನೆನ ಕಟ್ಟಾಕ್ತಾ ಇರೋ ಥರ ಕಾಣ್ತಾ ಇದೆ ನೋಡಿ ಇಲ್ಲಿ. ಅಂದರೆ ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ, ಹಗ್ಗ ಹಾಕಿದ್ದಾನೆ. ಮತ್ತು ಇಲ್ಲೂ ಹಗ್ಗ ಹಾಕಿದ್ದಾರೆ, ಇಲ್ಲೂ ಹಗ್ಗ ಹಾಕಿದ್ದಾರೆ, ಇದಕ್ಕೆಲ್ಲ ಹಗ್ಗ ಹಾಕಿದ್ದಾರೆ. ಇಲ್ಲಿ ಯಾವುದೋ ಒಂದು ಪ್ರಾಣಿ ಅಟ್ಯಾಕ್ ಮಾಡ್ತಾ ಇದೆ. ಇಲ್ಲೊಬ್ರು ಇದ್ದಾರೆ, ಏನೇನೋ ಇದೆ ಇಲ್ಲಿ. ಮತ್ತು ಇಲ್ಲಿ ಒಂದು ಆನೆ ಇದೆ. ಇಲ್ಲೊಬ್ಬರು ತಾಯಿ ಇದ್ದಾರೆ, ತಾಯಿ ಮಗುನ ಎತ್ಕೊಂಡಿದ್ದಾರೆ. ಆನೆಗೇನೋ ಕೊಡ್ತಾ ಇದ್ದಾರೆ. ಆನೆ ತುಂಬ ಖುಷಿಯಿಂದ, ಖುಷಿಯಾದಾಗ ಬಾಲ ಈ ಕಡೆ ಸುತ್ಕೊಂಡಿದೆ ನೋಡಿ, ಸುತ್ಕೊಂಡೆಲ್ಲ ತಿಂತಾ ಇದೆ. ತಾಯಿ ಏನೋ ಆನೆಗೆ ಸೇವೆ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ ಅದು. ಈ ಕಡೆ ಮುಂದೆ ಬಂದರೆ, ಈ ಕಡೆ ಒಳಗಡೆ ಹೋಗೋದಾದರೆ ಇಲ್ಲೂ ಕೂಡ ಒಂದು ಚಿಕ್ಕ ಗುಹೆ ಇದೆ. ಇದು ಕೂಡ ಸಾಮಾನ್ಯ ಗುಹೆ, ಯಾವುದು ಕೂಡ ಕೆತ್ತನೆಗಳಿಲ್ಲ ಇಲ್ಲಿ. ಇಲ್ಲಿಂದ ಇವಾಗ ಹೊರಗಡೆ ಹೋಗೋಣ. ನನಗೆ ಈ ಜಾಗಕ್ಕೆ ಬಂದಾಗ ಏನು ಬೇಜಾರಾಯಿತು ಅಂದರೆ, ಇಷ್ಟು ದೊಡ್ಡ ಟೂರಿಸ್ಟ್ ಸ್ಪಾಟ್ ಆದ್ರೂ ಬಟ್ ಇಲ್ಲಿ ವೆಹಿಕಲ್ ಪಾರ್ಕಿಂಗ್ ಇಲ್ಲ. ಸೊ ನಾನಿಲ್ಲಿ ಒಂದು ಈ ಜಾಗಕ್ಕೆ ಬಂದು ಸೈಕಲ್ ಪಾರ್ಕಿಂಗ್ ಮಾಡೋಗಿದ್ದೆ. ಸೊ ಇಲ್ಲಿ ಐಸ್ ಕ್ರೀಮ್ ಮಾಡ್ತಾರಲ್ಲ, ಇವರಿಗೆ 10 ರೂಪಾಯಿ ಕೊಟ್ಟು, ಅಣ್ಣ ನನ್ನ ಸೈಕಲ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅಣ್ಣ ಅಂತ ಹೇಳ್ಬಿಟ್ಟು ಲಗೇಜೆಲ್ಲ ಇಲ್ಲೇ ಬಿಟ್ಟು ಹೋಗಿದ್ದೆ. ಸೊ ಇವಾಗ ಇಲ್ಲಿಂದ ಭುವನೇಶ್ವರ್ ಸಿಟಿ ಬಿಟ್ಟು ಹೊರಗಡೆ ಹೋಗಬೇಕು. ಯಾವ ಕಡೆ ಹೋಗೋಣ ಅಂದರೆ ಛತ್ತೀಸ್ಗಢ ಕಡೆ ಹೋಗಬೇಕು. ಛತ್ತೀಸ್ಗಢ ಯಾವ ಕಡೆ ಇದೆ ಆ ರೂಟ್ ಇಟ್ಕೊಂಡೇ ಹೋಗೋಣ. ಯಾವುದಾದ್ರೂ ಪ್ಲೇಸ್ಗಳು ಸಿಕ್ಕಿದ್ರೆ ವೀಡಿಯೋ ಮಾಡ್ಕೊಂಡು ಹೋಗೋಣ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಕೇವ್ಸ್ ಎಲ್ಲ ನೋಡ್ಕೊಂಡು ಹಾಗೆ ಮುಂದೆ ಬಂದೆ. ತುಂಬ ಅಂದರೆ ತುಂಬ ಹಸುವಾಗಿದೆ. ನಾನು ಝೀರೋ ಮನಿ ಟ್ರಾವೆಲ್ ಮಾಡ್ತಾ ಇರೋದು. ಸೊ ಇಲ್ಲೊಂದು ಹೋಟೆಲ್ ಕಾಣ್ತು. ಈ ಹೋಟೆಲ್ ಹತ್ರ ಟಿಫನ್ ಕೇಳೋಣ, ಏನು ಹೇಳ್ತಾರೆ ನೋಡೋಣ. ಸೊ ಭಯ್ಯ ಅವರು ಫುಲ್ ಬ್ಯುಸಿ ಇದ್ದಾರೆ ಅನಿಸುತ್ತೆ. ಭಯ್ಯ ಮಾಲಿಕ್ ಹೇ? ಮಾಲಿಕ್ नमस्ते, मेरा नाम संतोष फ्रॉम कर्नाटका. पूरा भारत यात्रा, साइकिल यात्रा, विदाउट मनी ट्रैवल, थोड़ा नाश्ता सेवा करते हैं। Thank you भैया। भैया your नाम क्या?
मेरा नाम प्रसन्न है।
ಪ್ರಸನ್ನ, ಓಕೆ, thank you, ಧನ್ಯವಾದ. ಸೊ ಕೇಳಿದ ತಕ್ಷಣ ಇಲ್ಲ ಅನ್ನಲಿಲ್ಲ. ಹಾಂ ಸರಿ ಆಯಿತು, ತಿಂಡಿ ಮಾಡು ಅಂತ ಹೇಳಿದರು. ಏನು ಕೊಡ್ತಾರೋ ಗೊತ್ತಿಲ್ಲ, ಕೊಟ್ಟಿದ್ದು ತಿನ್ಕೊಂಡು ಇಲ್ಲಿಂದ ಮುಂದೆ ಹೊರಡೋಣ. ಈ ಹೋಟೆಲ್ನಲ್ಲಿ ತಿಂಡಿ ಕೊಟ್ರಲ್ಲ, ತಿಂಡಿ ಮಾತ್ರ ನೆಕ್ಸ್ಟ್ ಲೆವೆಲಾಗಿ ತುಂಬ ಟೇಸ್ಟಿಯಾಗಿತ್ತು. ಸೊ ಏನು ಕೊಟ್ರಂದರೆ ದೋಸೆ ಕೊಟ್ಟರು, ಮತ್ತು ವಡೆ ಕೊಟ್ಟರು, ಇನ್ನೊಂಥರ ಬಜ್ಜಿ ಕೊಟ್ಟರು. ಅದಾದ ನಂತರ ಇಲ್ಲಿ ಸ್ವೀಟ್ ಇದೆ ನೋಡಿ, ಈ ಸ್ವೀಟ್ ಕೊಟ್ಟರು, ತುಂಬ ಟೇಸ್ಟಿಯಾಗಿತ್ತು. ಭಯ್ಯ ಏ ಡ್ರೈ ಜಾಮೂನ್ ಹೇ, ಬಹುತ್ ಅಚ್ಚಾ ಟೇಸ್ಟ್. Thank you ಭಯ್ಯ, ಬಹು ಧನ್ಯವಾದ. ಸೊ ಇವಾಗ ಇಲ್ಲಿಂದ ಮುಂದೆ ಹೊರಡೋಣ. ಸೊ ನಾನು ಹಾಗೆ ಅಲ್ಲಿ ಜೈನ ಕೇವ್ಸ್ ನೋಡ್ಕೊಂಡು ಹಾಗೆ ಈ ಕಡೆ ಇವಾಗ ಕೊರ್ದಾ ಕಡೆ ಹೋಗ್ತಾ ಇದ್ದೀನಿ. ಕೊರ್ದಾ ಅಂತ ಒಂದು ಊರಿದೆ, ಆ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನ್ಯಾಷನಲ್ ಹೈವೇನಲ್ಲಿ ನನಗೆ ಫ್ರೂಟ್ ಕಾಣಿಸ್ತು. ನಾನು ಇವ್ರ ಹತ್ರ ನಾನು ಫ್ರೂಟ್ ಕೇಳ್ತಾ ಇದ್ದೀನಿ ಫ್ರೀಯಾಗೆ. ಭಯ್ಯ ಮೇರಾ ಪಾಸ್ ಪೈಸಾ ನಹೀ, ಏಕ್ ಫ್ರೂಟ್ ಸೇವಾ ಕರ್ತಾ high. Thank you bhaiya. So apple ತಿಂದು ನಾನೊಂದು ವಾರ ಆಗಿತ್ತು, ಒಂದು ಆಪಲ್ ತಿನ್ನೋಣ. ಏಕ್ ಏಕ್ ದೇದ ಏಕ್ ಸೊ ಅಣ್ಣವರು ನಾನು ಒಂದು ಕೇಳಿದರೆ ಅವ್ರು ಎರಡು ಕೊಡ್ತಾ ಇದ್ದಾರೆ. ಸೊ ಏನಂದರೆ ವಯಸ್ಸಾಗಿರೋರ ಹತ್ರ ಹೋಗಿ ಕೇಳಿದ್ರೆ ಅವರು ಏನು ಹೆಲ್ಪ್ ಮಾಡೋದಿಲ್ಲ. ಈ ಥರ ನಮ್ಮ ಥರ ಹುಡುಗರು ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಈ ಥರ ಹೆಲ್ಪ್ ಕೇಳಿದರೆ ನೋಡಿ ಅವರು ದಾಳಿಂಬೆ ಹಣ್ಣಂತೆ ಮತ್ತು ಏನೇನೋ ಹಾಕೊಂಡು ಕೊಡ್ತಾ ಇದ್ದಾರೆ. ಸೊ ಪ್ರವಾಸ ಮಾಡೋದಕ್ಕೆ ಇಷ್ಟು ಹೆಲ್ಪ್ ಮಾಡಿದರೆ ಸಾಕಲ್ವಾ, ಆರಾಮಾಗಿ ಎಲ್ಲ ಕಡೆ ಪ್ರವಾಸ ಮಾಡಿಕೊಂಡು ಆರಾಮಾಗಿ ಇದ್ಬಿಡ್ಬೋದು. ಸೊ ನೋಡಿ, ಇಷ್ಟು ದುಡ್ಡಿಗೆ ತಗೊಂಡ್ರೆ 150 ರುಪೀಸ್ ಆಗುತ್ತೆ. 150 ರುಪೀಸಾ? ಮ್ಯಾಕ್ಸಿಮಮ್ 150 ರುಪೀಸ್ ಆಗುತ್ತೆ. ಬಟ್ ನನಗೆ ಫ್ರೀಯಾಗಿ ಕೊಟ್ಟರು. ಭಯ್ಯ, ಇವ್ರ ನಾಮ್ ಕ್ಯಾ? ಚಿನ್ಮಯ್. Thank you Bhai, ಬಹು ಧನ್ಯವಾದ. ಸೊ ಈ ಆಪಲ್ನ ತಿನ್ಕೊಂಡು ಹಾಗೆ ಮುಂದೆ ಹೊರಡೋಣ. ಫೈನಲಿ ಒಂದು ಜಿಯೋ ಪೆಟ್ರೋಲ್ ಪಂಪ್ ಹತ್ರ ಬಂದೆ. ಇವತ್ತು ನಾನು ಇದೇ ಪೆಟ್ರೋಲ್ ಪಂಪಲ್ಲಿ ಸ್ಟೇ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಛತ್ತೀಸ್ಗಢ ಕಡೆ ಹೊರಡಬೇಕು. ಅದು ಇಲ್ಲಿಂದ ಒಂದು 450 ಕಿಲೋಮೀಟ್ರ್ ಇದೆ ಅನಿಸುತ್ತೆ ಛತ್ತೀಸ್ಗಢ ಬಾರ್ಡರ್. ಸೊ ಯಾವುದಾದ್ರೂ ಪ್ಲೇಸ್ಗಳನ್ನ ಸಿಕ್ಕಿದ್ರೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇರ್ತೀನಿ. ಇನ್ನು ಮುಂದೆ odishaದಲ್ಲಿ ಹಳ್ಳಿ ಕಡೆ ಹೋಗಬೇಕು ತುಂಬ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.